ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಐದನೇ ದಿನವು ಮಾತೃತ್ವದ ದೇವತೆ ಮತ್ತು ಮಾ ದುರ್ಗೆಯ ಐದನೇ ರೂಪವಾದ ಸ್ಕಂದ ಮಾತೆಗೆ ಮೀಸಲಾಗಿದೆ. ಯಾವ ಬಣ್ಣ ಮತ್ತು ಯಾವ ನೈವೇದ್ಯ ಹಾಗೂ ಯಾವ ಮಂತ್ರವನ್ನು ಹಾಗೂ ಯಾವ ಪುಷ್ಪವನ್ನು ನೀಡಬೇಕು ಹಾಗೂ ನಾಳೆ ಸ್ಕಂದ ಮಾತೆಯನ್ನು ಪೂಜಿಸಿದರೆ ಯಾವೆಲ್ಲ ಶುಭ ಫಲಗಳು ಸಿಗುತ್ತವೆ ಎಂಬುದನ್ನು ಸರಳವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಾಯಿ ಸ್ಕಂದಮಾತೆಯು ಬುಧ ಗ್ರಹದ ಮೇಲೆ ಆಧಿಪತ್ಯವನ್ನು ಹೊಂದಿದ್ದಾಳೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ನಾಳೆಯ ದಿನ ಈ ದೇವಿಯನ್ನು ಆರಾಧನೆ ಮಾಡುತ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು, ಸಮೃದ್ಧಿಯನ್ನು ಕೊಟ್ಟು ಕರುಣಿಸುತ್ತಾಳೆ. ಬುಧ ಗ್ರಹದ ತೊಂದರೆಯನ್ನು ಕೂಡ ದೇವಿಯು ನಿವಾರಿಸಿ ಅನುಗ್ರಹಿಸುತ್ತಾಳೆ. ಸ್ಕಂದ ಮಾತೆಗೆ 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹಾಗೂ ಎರಡು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಹಾಗೆ ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯಿದ್ದು ಸದಾ ತನ್ನ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಸ್ಕಂದನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರುವ ತಾಯಿಯ ಅವತಾರವು ಅತ್ಯಂತ ಪವಿತ್ರ ಹಾಗೂ ಅದ್ಭುತ ರೂಪವಾಗಿದೆ. ಕೇವಲ ದೇವಿಯ ಆಶೀರ್ವಾದ ಮಾತ್ರವಲ್ಲ, ಮಗನಾದ ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವೂ ಲಭಿಸುತ್ತದೆ. ಇದರಿಂದ ವರ್ಷ ಪೂರ್ತಿ ಸರ್ವ ಕಷ್ಟಗಳಿಂದ ದುಃಖಗಳಿಂದ ಮುಕ್ತರಾಗಬಹುದು. ನಾಳೆ ದುರ್ಗಾದೇವಿಯ ಸ್ಕಂದ ಮಾತೆಯನ್ನು ಪೂಜಿಸುವ ಶುಭ ಮುಹೂರ್ತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:33 5:20 ಇರುತ್ತದೆ. ಒಂದು ವೇಳೆ ಈ ಸಮಯದಲ್ಲಿ ಪೂಜಿಸಲು ಸಾಧ್ಯವಾಗದಿದ್ದರೆ ಬೆಳಗ್ಗೆ 11ರಿಂದ 12ರವರೆಗೆ ಪೂಜಿಸಿಕೊಳ್ಳಬಹುದು. ಸಂಜೆ ಪೂಜೆ ಮಾಡುವವರು 6ರಿಂದ 6:30ರವರೆಗೆ ಪೂಜಿಸಬಹುದು. ನವರಾತ್ರಿಯ ಐದನೇ ದಿನ ಹಸಿರು ಬಣ್ಣದ ವಸ್ತ್ರ ಧರಿಸಿ ಪೂಜಿಸಿ. ಹಸಿರು ಬಣ್ಣವು ಪ್ರಗತಿ ಮತ್ತು ಫಲವತ್ತತೆಯ ಸಂಕೇತ. ಇದು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಲು ಅವಶ್ಯಕ. ಇದು ನಿಮ್ಮ ಜೀವನದಲ್ಲಿ ಹೊಸ ತಿರುವನ್ನು ನಿಮಗೆ ನೀಡುತ್ತದೆ. ಹಾಗೆಯೇ ದೇವಿಗೆ ನಾಳೆ ಕಮಲದ ಹೂವು, ಕೆಂಪು ದಾಸವಾಳ, ಗುಲಾಬಿ ಹೂವು ಬಳಸಬಹುದು. ನಾಳೆ ದುರ್ಗಾ ಮಾತೆಗೆ ಬಾಳೆಹಣ್ಣಿನಿಂದ ಮಾಡಿದ ಸಿಹಿಯನ್ನು ಅಥವಾ ಪಂಚಾಮೃತವನ್ನು ಕನಿಷ್ಠ ಪಕ್ಷ ಬಾಳೆಹಣ್ಣಾದರೂ ನೈವೇದ್ಯವಾಗಿ ಇಡಬಹುದು. ನಾಳೆ ಮಕ್ಕಳಿಗೆ ಸಿಹಿ ತಿನಿಸುಗಳನ್ನು ನಿಮ್ಮ ಕೈಯಿಂದ ತಿನ್ನಿಸಿ. ಇದರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ.
ಹಾಗೆಯೇ ಈ ಒಂದು ಮಂತ್ರ ಪಠಿಸಿ, ಇದರಿಂದ ಅದ್ಭುತ ಫಲಗಳು ನಿಮ್ಮದಾಗುತ್ತವೆ. ಓಂ ದೇವಿ ಸ್ಕಂದ ಮಾತಾಯಿ ನಮಃ. ಈ ಮಂತ್ರವನ್ನು 11 ಬಾರಿ, ಸಾಧ್ಯವಾದರೆ 51 ಅಥವಾ 108 ಬಾರಿ ಪಠಿಸಿ. ಇದರಿಂದ ದೇವಿಯು ನಿಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು ದೂರ ಮಾಡಿ ಒಳ್ಳೆಯ ಹಾದಿಯಲ್ಲಿ ನಡೆಯಲು ಅನುಗ್ರಹಿಸುತ್ತಾಳೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಮಾಹಿತಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.